ನಮಸ್ತೆ. ನಮ್ಮ ಜಾನಪದರು ಒಂದು ಮಾತು ಹೇಳ್ತಾರೆ, ಜೀನಿ ಬದುಕು ಏನಾಗೋಯ್ತು ತನ್ನಿಂತಾನೇ ಹಾಳಾಗೋಯ್ತು ಅನ್ನೋ ಮಾತು. ಅಂದರೆ ಏನು, ಜಿಪುಣ ಇರ್ತಾನಲ್ಲ ವ್ಯಕ್ತಿ, ಮನುಷ್ಯ, ಅವನ ಬದುಕು ಹೆರವರಿಗೆ. ಅದು ಕೂಡಿಟ್ಟು ಕೂಡಿಟ್ಟು ತನಗಂತೂ ಉಪಯೋಗ ಮಾಡ್ಕೊಳ್ಳಲ್ಲ, ಅನುಭವಿಸೋದೇ ಇಲ್ಲ ಅದನ್ನು, ಇನ್ನೊಬ್ರಿಗೂ ಕೊಡಲ್ಲ ಇರೋ ತನಕ, ಜೀವಂತವಾಗಿರೋ ತನಕ ಬರೀ ಕೂಡಿಡೋದು ಅವನ ಕೆಲಸ. ಹೇಳ್ತಾರಲ್ಲ, ಹಣಕ್ಕೆ ಸದ್ಗತಿ ದೊರಿಬೇಕಂತಂದರೆ ಒಂದು ದಾನ ಮಾಡಬೇಕು, ತಾನು ಅನುಭವಿಸ್ಬೇಕು, ಇಲ್ಲದೆ ಹೋದ್ರೆ ನಾಶವಾಗಿ ಹೋಗ್ತದೆ. ಈ ಮೂರು ಪರಿಣಾಮವನ್ನು ಹಣ ಅನುಭವಿಸ್ತದೆ. ಆದರೆ ಈ ಜಿಪುಣ ಇರ್ತಾನಲ್ಲ, ಜಿಪುಣ ಮನುಷ್ಯ ಇರೋ ತನಕ ಅಂತೂ ಅವನು ಯಾರಿಗೂ ಕೊಡಲ್ಲ ಬಿಡ್ರಿ. ಅವನ ಹಣ ಆಯಿತು, ಅವನ ಐಶ್ವರ್ಯ ಆಯಿತು, ಏನೇ ಆಗಿರಬಹುದು, ಎಲ್ಲವೂ ತನ್ನಂತಾನೇ ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತದ ಅನ್ನೋ ಮಾತಿದು. ಅದಕ್ಕೆ ನಮ್ಮ ಶರಣರು ಹೇಳ್ತಾರ, ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅಂತ ಹೇಳಿ. ಯಾವಾಗ ಸಿರಿ ಅಂತಂದ್ರೆ ಏನು, ಬರೀ ಬಂಗಾರ ಬೆಳ್ಳಿ ವಸ್ತು ಒಡವೆನೇ ಅಲ್ಲ, ಬಂದಿರ್ತಾವಲ್ರಿ ಹೊಲ ಒಳಗೆಲ್ಲ ಹಣ್ಣು ಪಣ್ಣು ಏನೇನೆಲ್ಲ ಬೆಳೆಗಳು ಬಂದಿರ್ತಾವ, ಅವೆಲ್ಲ ತಿನ್ಲಿಕ್ಕೆ ಯೋಗ್ಯ ಇರ್ತಾವ. ಪಕ್ಷಿಗಳು ಬರ್ತವೆ, ಸಣ್ಣ ಸಣ್ಣ ಮಕ್ಕಳು ಬರ್ತವೆ, ಕರೆದು ಕರೆದು ಕೊಡ್ಬೇಕು ನಾವು ಬೆಳೆದಾಗ ಬಿತ್ತಿದಾಗ. ಅದಕ್ಕೆ ಹಿಂದಿನವ್ರು ದಾನಕ್ಕೆ ಬಹಳ ಮಹತ್ವ ಕೊಟ್ಟಾರ. ನಾವೆಲ್ಲ ನೋಡ್ತಿದ್ವಿ ಅವಾಗ ಹೊಲದಾಗ ಏನಾದರೂ ರಾಶಿ ಮಾಡಿದಾಗ ಇಡೀ ಊರು ಜನ ಎಲ್ಲ ಹೊಲಕ್ಕೆ ಬರ್ತಿದ್ರು. ಅವರು ಏನೋ ಬೇಡ್ಸ್ಕೊತಿದ್ರು, ಅವನು ಅದು ಎಲ್ಲ ಹಿಂಗೆ ತುಂಬಿ ತುಂಬಿ ಹಾಕ್ತಿದ್ರು ಅವರಿಗೆ. ಎಷ್ಟು ಕೊಡ್ತಾರ ದಾನ ಅಷ್ಟು ಬೆಳೆ ಜಾಸ್ತಿ ಆಗ್ತದೆ ಅನ್ನೋ ನಂಬಿಕೆ ನಮ್ಮ ಹಿರಿಯರೊಳಗಿತ್ತು. ಈಗ ಎಲ್ಲಿ ದಾನ ಇಲ್ಲ, ಏನಿಲ್ಲ. ಆ ದೈತ್ಯ ಮಷಿನ್ ಹಚ್ಚಿ ರಾಶಿ ಮಾಡ್ತಾರೆ, ಹೊಲ್ದಂದು ಹೊಲದಾಗೆ ಒಯ್ದುಬಿಟ್ಟು ಎಲ್ಲೋ ಮಾರಾಟ ಮಾಡ್ಕೊಂಡು ಬರ್ತಾರೆ. ಆ ಹಣದ ಬೆನ್ನು ಹತ್ತಿ ಮನುಷ್ಯ ದಾನದ ಮಹತ್ವನೂ ಮರ್ತಾನೆ, ಎಲ್ಲನೂ ಮರೆತು. ಪಾಪ ಅವರೂ ಇಲ್ಲ ಬಿಡ್ರಿ, ಅವರು ಬೇಡಿಸ್ಕೊಳ್ಳೋರು ಇಲ್ಲ. ಐಗಾರ ಅಂತಿದ್ರು ಅವಾಗ, ಅವರೂ ಇಲ್ಲ ಈಗ. ಅವರಿಗೂ ತುಂಬ್ಕೊಂಬಿಟ್ಟದಲ್ಲ ಎಲ್ಲ ಕಡೆಯಿಂದ, ಪುಗ್ಸಟ್ಟೆನೇ ಕೊಟ್ಬಿಡ್ತದೆ ಗೌರ್ಮೆಂಟು. ಅವರೂ ಇಲ್ಲ, ಕೊಡೋರು ಇಲ್ಲ, ತೊಗೊಳ್ಳೋರು ಇಲ್ಲ ಈಗ. ಆದರೂ ಕೂಡ ಸಣ್ಣ ಸಣ್ಣ ಮಕ್ಕಳಾದರೂ ಇದ್ದೇ ಇರ್ತಾವೆ ನಮ್ಮಲ್ಲಿ. ಹಣ್ಣು ಹಂಪಲು ಬೆಳೆದಾಗ ಏನೋ ಒಂದು ನಮ್ಮಲ್ಲಿ ಇತ್ತಪ್ಪ, ಅದನ್ನು ಕರೆದು ಕೊಟ್ಟರೆ ಎಷ್ಟು ಖುಷಿ ಪಡ್ತವೆ ಮಕ್ಕಳು. ಪಕ್ಷಿಗಳು ಪ್ರಾಣಿಗಳಿಗೆ ಒಂದಿಷ್ಟು ನೀರು, ಒಂದಿಷ್ಟು ಕಾಳು ಕಡಿ ಹಾಕಿದೆವು ಅಂತಂದ್ರೆ ಎಷ್ಟು ಸಂತೋಷ ಅವಾಗ ಮನಸ್ಸಿಗೆ. ಅಷ್ಟೇ, ನಾವೇನು ಜಾಸ್ತಿ ಮಾಡಬೇಕಾಗಿಲ್ಲ. ದಾನ ಮಾಡು ಅಂತಂದರೆ ಪುರಂದರದಾಸರಂಗೆ ನವಕೋಟಿ ಎಲ್ಲ ದಾನ ಮಾಡೋ ಹಂಗಿಲ್ಲ ನಾವು. ನಮ್ಮ ಹತ್ರ ಏನದ, ಒಂದು ಹಿಡಿ ಅಕ್ಕಿ ಅದಾವಪ್ಪ ನನ್ನ ಹತ್ರ, ಒಂದು ಹಿಡಿ ಜೋಳ ಅದ ನನ್ನ ಹತ್ರ, ಅಷ್ಟೇ ಸಾಕು. ಎಷ್ಟು ಸಂತೃಪ್ತ ಬದುಕೋದು. ಇದು ಯಾಕೆ ಬಂತಂದರೆ, ಇಲ್ಲೊಬ್ಬ ವ್ಯಕ್ತಿ ಸತ್ತ ಮೊನ್ನೆ. ಅವನಿಗೆ ಏನು ತಿಳ್ಕೊಂಬಿಟ್ಟಿದ್ರು ಜನ ಎಲ್ಲ, ಇವನ ಹತ್ರ ಏನೂ ಇಲ್ಲ, ಇವನಿಗೆ ಪಟ್ಟಿ ಹಾಕಿ, ಎಲ್ಲರೂ ಪಟ್ಟಿ ಹಾಕಿ ಇವನ ಸಂಸ್ಕಾರ ಮಾಡೋಣಪ್ಪ ಅಂತೇಳಿ ಹಿಂಗೆ ಮಾತಾಡಿದ್ರಂತವರು ಜನ. ಆದರೆ ಯಾರೋ ಹೇಳಿದ್ರಂತ, ಅವನ ಹಾಸಿಗೆ ಕೆಳಗದು ನೋಡ್ರಿ ಅಂಥೇಳಿ ಅವನಿಗೆ ಪರಿಚಯ ಇದ್ದವರು ಹೋಗಿ ಹಾಸಿಗೆ ಕೆಳಗೆ ನೋಡಿದ್ರೆ 11,000 ರೂಪಾಯಿ ಇಟ್ಟಿದ್ದಂತ ಹಾಸಿಗೆ ಕೆಳಗೆ. ಮತ್ತು ಅಲ್ಲಿ ಇಲ್ಲಿ ತಡ್ಕಾಡಿದ್ರೆ 15,000 ರೂಪಾಯಿ ಸಿಕ್ಕುವಂತ ಒಳಗಡೆ ಎಲ್ಲ ಅವ್ರ ಮನೆಯೊಳಗೆ. ಆಮೇಲೆ ಒಬ್ರು ಅವ್ನಿಗೆ ಬೇಕಾದವ್ರು ಒಬ್ರು ಹೇಳಿದ್ರಂತ, ಅವನ ಹತ್ರ ಒಂದು ಡೈರಿ ಇರ್ತಿತ್ತು, ಅದಿಷ್ಟು ನೋಡಿರಿ ಅಂತ ಹೇಳಿ. ಡೈರಿ ಒಳಗೆ ಎಲ್ಲರಿಗೂ ಈ ಊರಾನ ಜನರಿಗೆ ಹಣ ಕೊಟ್ಟನಲ್ಲ, 3 ಲಕ್ಷ ರೂಪಾಯಿ ಕೊಟ್ಟನಂತೆ ಎಲ್ಲರಿಗೂ. ಮತ್ತು ಅವ್ನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿದ್ರಂತ ಪಾಸ್ಬುಕ್ಕು 9 ಲಕ್ಷ ರೂಪಾಯಿ ಅದ್ರೊಳಗೆ ಬ್ಯಾಲೆನ್ಸ್ ಅದಂತ, ಇದ್ರೊಳಗೆ ಬ್ಯಾಂಕಿನೊಳಗೆ. ಅವ ಇಬ್ಬರು ಹೆಂಡ್ತೀರನ್ನ ಮಾಡ್ಕೊಂಡಾನ. ಮೂರ್ನಾಲ್ಕು ಜನ ಮಕ್ಕಳದಾವ ಅವನಿಗೆ. ಆ ಹೆಂಡತಿನೂ ಒಂದು ದಿಕ್ಕಿಗೆ ಒಂದೊಂದು ಅದಾವ ಹೆಂಗಸ್ರು ಅವ್ರು. ಏನವರು ಇವನಿಗೆ ಸಂಬಂಧ ಇದ್ರೋ ಇಲ್ಲೋ ಅನ್ನೋ ಹಂಗೆ ಇದು ಒಂಟಿಯಾಗಿ ಬದುಕಿಬಿಟ್ಟದ, ಎರಡೆರಡು ಹೆಂಡ್ರು ಮಾಡಿಕೊಂಡ್ರು ಕೂಡ. ಸಾಯೋ ಟೈಮಲ್ಲಿ ಹಂಗೆ ಭಿಕಾರಿ ಥರ ಬಿದ್ದು ಸತ್ತಾನ. ಜನ ಈ ರೀತಿ ಯೋಚನೆ ಮಾಡೋ ಮಟ್ಟಕ್ಕೆ ಅವನ ಜೀವನ ರೀ ಎಂಥದ್ದಿರಬೇಕು ಜೀವಂತಿರುವಾಗ. ಇದು ಬೇಕೇನಿಂಥ ಬದುಕು ಅಂತ ಯೋಚನೆ ಮಾಡಬೇಕಾದ ಸಂಗತಿ. ನಾನು ಬೆಂಗಳೂರಿಗೆ ಹೋದಾಗ ಒಂದು ಸತಿ ಅವನು ಆಂಧ್ರ ಮೂಲದ ಒಬ್ಬ ವ್ಯಕ್ತಿ ಅಂತ ಹೇಳ್ತಿದ್ರು. ಅದು ಹೆಬ್ಬಗೋಡಿ ಏರಿಯಾದೊಳಗೆ, ಆ ಏರಿಯಾ ತುಂಬ ಅವನ ಮನೆಗಳು, ಬಾಡ್ಗೆ ಮನೆ ಕಟ್ಟಿ, ಚಂದ ಚಂದ ಮನೆ ಕಟ್ಟಿ ಬಾಡಿಗೆ ಕೊಟ್ಟಿದ್ದ ಅವನು. ಬಟ್ ಅವ ಇರೋದೊಂದು ಫತ್ರಾಸ್ ಹಾಕ್ಕೊಂಡು ಶೆಡ್ ಇರ್ತದಲ್ಲ, ಫತ್ರಾಸ್ ಶೆಡ್ಡು, ಆ ಶೆಡ್ನೊಳಗೆ ಒಂದು ಐದಾರು ಮಕ್ಕಳು ಅವನಿಗೆ. ಆ ಐದಾರು ಮಕ್ಕಳು, ಹೆಂಡತಿ, ತಾನು ಆ ಶೆಡ್ನಾಗ ಇರ್ತಿದ್ರು. ಅಷ್ಟೆಲ್ಲ ಮನೆಗಳನ್ನು ಅವ ಬಾಡಿಗೆ ಕೊಟ್ಟಿದ್ದ. ನಾ ಅದನ್ನೇ ನೋಡಿ ಗಾಬರಿಯಾಗಿದ್ದೆ ಒಂದು 10-15 ವರ್ಷಗಳ ಹಿಂದಿನ ಮಾತಿದು. ಆದರೆ ಇವತ್ತು ನಿನ್ನೆ ಇದೊಂದು ಉದಾಹರಣೆ ಅನ್ನಿಸ್ಬಿಡ್ತು. ಏನಪ್ಪ ಇದು, ಮನುಷ್ಯ ಯಾಕೆ ಇಷ್ಟು ಜಿಪುಣ ಆಗ್ತಾನೆ ಇವನು? ಇರೋ ತನಕ ತಿಂದು ಉಂಡು ಹಂಚಿ ಕೊಟ್ಟು ತಗೊಂಡು ಯಾಕೆ ಸಂತೋಷ ಪಡಲ್ಲ ಈತ ಅನ್ನೋದೊಂದು ಏನೋ ತಲೆಗೆ ಸ್ವಲ್ಪ ಕಿರಿಕಿರಿ ಮಾಡ್ತು. ಅದಕ್ಕೆ ಇದನ್ನು ಮಾಡಬೇಕಾಯ್ತು ವಿಡಿಯೋ. ಯಾವಾಗಲೂ ಹಂಚಿ ಬದುಕೋದ್ರಲ್ಲಿ, ಕೊಟ್ಟು ಬದುಕೋದ್ರಲ್ಲಿ ತೃಪ್ತಿ ಇದೆ. ಅದು ಆಹಾರ ಆಗಿರ್ಬೋದು, ವಸ್ತು ಆಗಿರ್ಬೋದು, ಏನೇ ಆದರೂ ಈ ಪ್ರೀತಿ ಅಂತೂ ಹಂಚಲೇಬೇಕು. ಬಹಳ ಜಿಪುಣರಿರ್ತಾರೆ ಕೆಲವೊಬ್ಬರು ಪ್ರೀತಿ ವಿಷಯದೊಳಗೆ. ಅದು ಏನು ಅಷ್ಟು ಸೀಮಿತ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅದನ್ನು. ಜಗತ್ತಿಗೆ ಕೊಟ್ಟರೆ ಎಲ್ಲಿ ನಾವು ಸೌದು ಹೋಗ್ಬಿಡ್ತದೆ ನಮ್ಮ ಮನಸ್ಸು, ನಮ್ಮ ಶರೀರ, ನಮ್ಮ ದೇಹ ಅನ್ನೋ ಹಂಗೆ ವರ್ತನೆ ಮಾಡ್ತಿರ್ತಾರೆ. ಆದರೆ ನೀ ಎಷ್ಟು ಕೊಡ್ತೀಯಲ್ಲ, ಅದರ 10 ಪಟ್ಟಾಗಿ ನಿನಗೆ ವಾಪಸ್ ಬರ್ತದೆ. ಏನು ಕೊಡ್ತೀಯ ಅದು ನಿನಗೆ, ಬಿತ್ತಿದ್ದನ್ನು ಬೆಳೆದುಕೋ ಅಂತ ಹೇಳ್ತೀವಲ್ಲ. ಅದಕ್ಕೆ ಹೇಳ್ತಾರೆ ತಿಳಿದವರು, ಕೊಡೋ ಹಂಗಾಗಲಿ ನಿನ್ನ ಕೈ, ಕೊಡ್ತಾ ಕೊಡ್ತಾ ಭೂಮಿಯನ್ನು ನೋಡೋ ಹಂಗಾಗಲಿ, ಬೇಡ್ತಾ ಬೇಡ್ತಾ ಆಕಾಶ ನೋಡೋದು ಬೇಡ. ನೀನು ಇನ್ನೊಬ್ಬರ ಮುಂದೆ ಕೈ ಚಾಚಿ ನಿಲ್ಲೋದು ಬೇಡ. ನಿನ್ನ ಹತ್ರ ಏನದಲ್ಲ ಅದನ್ನು ಕೊಡೋದನ್ನು ಮೊದಲು ಕಲಿ. ಅಲ್ಲಿ ಮ್ಯಾಲೊಬ್ಬ ಇದ್ದಾನ್ರಿ, ಅವನು ಏನು ಕೊಡ್ಬೇಕು ನಮಗದು ಗೊತ್ತದ ಅವನಿಗೆ. ನಾನು ಪ್ರೀತಿ, ನನ್ನ ಹೃದಯದೊಳಗೆ ಏನಿದೆ ಅದನ್ನು ನಾನು ಇನ್ನೊಬ್ರಿಗೆ ಹಂಚ್ತೀನಿ, ನನ್ನ ಹತ್ರ ಏನಿದೆ ಅದನ್ನು ಇನ್ನೊಬ್ರಿಗೆ ಕೊಡ್ತೀನಿ. ನಿರಪೇಕ್ಷ ಭಾವದಿಂದ ಕೊಟ್ಟು ಬಿಡೋಣ ನಾವು. ಅದು ವಾಪಸ್ ಬರ್ತದ ಬಿಡ್ತದ ಅವನಿಗೆ ಬಿಟ್ಬಿಡೋಣ, ಮೇಲಿನವನಿಗೆ. ಅದಕ್ಕೆ ಯಾವಾಗಲೂ ಸದ್ವಿನಿಯೋಗ ಆಗಬೇಕು. ಅದು ಏನೇ ಇರಲಿ, ಅದು ವಸ್ತು, ವಿಷಯ, ಭಾವನೆ, ಏನಾದರೂ ಇರಲಿ, ಸದ್ವಿನಿಯೋಗ ಮಾಡೋಣ. ಹಂಚ್ಕೊಂಡು ಪರಸ್ಪರ ಪರಸ್ಪರ ಸಹಕಾರದಿಂದ ಬದುಕೋಣ. ಕೂಡಿಟ್ಟು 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 ಈ ಜಿಪುಣನ ಥರ ಹಿಂಗೆ ಸತ್ತು ಹೋದರೆ ಏನೂ ಪ್ರಯೋಜನ ಇಲ್ಲ ಬದುಕು ಅಂತ ಹೇಳ್ತಾ ಧನ್ಯವಾದ.